BJPಗೆ ರಾಜ್ಯ congress ಲೆಫ್ಟೂರೈಟ್. ಇದೇನಾ BJP ಸಂಸ್ಕೃತಿ? ಇದೇನಾ ಸಭ್ಯತೆ? ct ravi Amit ಶಾಗೆ congress ಮಾಸ್ಟರ್ ಸ್ಟ್ರೋಕ್. ಮೊನ್ನೆ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾಡಿದ್ರು ಅನ್ನೋ ಆರೋಪ, ನಿನ್ನೆ ct ravi ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಶ್ಲೀಲ ಪದ ಬಳಕೆ ಆರೋಪ. ಈ ಎರಡು ಪ್ರಕರಣಗಳು congress ಮತ್ತು ಐಎನ್ಡಿಎ ಒಕ್ಕೂಟಕ್ಕೆ ಬ್ರಹ್ಮಾಸ್ತ್ರಗಳಾಗಿ ಸಿಕ್ಕಿವೆ. ಈ ಬಗ್ಗೆ ಸರಣಿ ಟ್ವೀಟ್ ಮಾಡಿರೋ ರಾಜ್ಯ congress BJPಗೆ ಲೆಫ್ಟೂರೈಟ್ ತಗೊಂಡಿದೆ. ಹಾಗಾದ್ರೆ ರಾಜ್ಯ congress BJPಗೆ ತಗೊಂಡ ಆ ಕ್ಲಾಸ್ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಿನ್ನೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ, ಅದು ಕೂಡ ವಿಧಾನ ಪರಿಷತ್ನಲ್ಲಿ ಅಶ್ಲೀಲ ಪದ ಬಳಕೆ ಮಾಡಿರುವ ಆರೋಪ ಎದುರಿಸುತ್ತಿರುವ M L C C T Ravi arrest ಆಗಿದ್ದಾರೆ. ಆದ್ರೆ ಅವರ ಬಂಧನವನ್ನ ಖಂಡಿಸಿ ಇವತ್ತು BJP ರಾಜ್ಯವ್ಯಾಪಿ ಪ್ರತಿಭಟನೆಗೆ ಕರೆ ನೀಡಿದೆ. ಈ ಬಗ್ಗೆ ಕಿಡಿಕಾರಿರೋ ರಾಜ್ಯ congress ಟ್ವೀಟ್ ಮಾಡಿ ಕೆಂಡ ಕಾರಿದೆ. ಮನುಸ್ಮೃತಿ ಆರಾಧಕರ ಸಂಸ್ಕೃತಿ ಅನಾವರಣ, ಇದೇನಾ ಸಂಸ್ಕೃತಿ, ಇದೇನಾ ಸಭ್ಯತೆ ಅಂತೇಳಿ ಪ್ರಶ್ನೆ ಮಾಡಿದೆ. ಜೊತೆಗೆ BJP ನಾಯಕರು ಅಧಿಕಾರ ಇಲ್ಲದಾಗ ಮಾನಸಿಕ ಕಾಯಿಲೆಯಿಂದ ನರಳುವವರು, ಕಂಠಪೂರ್ತಿ ಕುಡಿದು ಕಾರು ಅಪಘಾತ ಮಾಡಿ ಅಮಾಯಕರನ್ನ ಸಾಯಿಸುತ್ತಾರೆ. ಇಲ್ಲವೇ ಅಕ್ಕ ತಂಗಿಯರ ವ್ಯತ್ಯಾಸ ತಿಳಿಯದೆ ಕಂಡ ಕಂಡ ಹೆಣ್ಣು ಮಕ್ಕಳನ್ನ ತನ್ನ ಎಲುಬಿಲ್ಲದ ನಾಲಿಗೆಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಚೀರಾಡುತ್ತಾರೆ. ಆರ್ಎಸ್ಎಸ್ ಸಿದ್ಧಾಂತವನ್ನೇ ಮೈಗೂಡಿಸಿಕೊಂಡಿರುವ BJP ನಾಯಕರ ಅಟ್ಟಹಾಸ ರಾಜ್ಯದಲ್ಲಿ ದಿನೇ ದಿನೇ ಮಿತಿ ಮೀರುತ್ತಿದ್ದು, ಹೆಣ್ಣನ್ನ ಕೀಳಾಗಿ ಕಂಡು ಬಾಯಿಗೆ ಬಂದಂತೆ ನಿಂದಿಸುತ್ತಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ct ravi ಚಿಂತಕರ ಚಾವಡಿಯಲ್ಲಿ ಕುಳಿತು ತನ್ನ ಹೊಲಸು ನಾಲಿಗೆಯಲ್ಲಿ ಸಹೋದ್ಯೋಗಿಯನ್ನ ಅವಾಚ್ಯ ಪದದಿಂದ ನಿಂದಿಸುವ ಮೂಲಕ ತನ್ನ ಮನದಲ್ಲಿ ಮಹಿಳೆಯರ ಬಗ್ಗೆ ಎಷ್ಟರ ಮಟ್ಟಿಗೆ ಗೌರವವಿದೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಈ ಹಿಂದೆಯೂ ಸಹ ಪರಿಷತ್ ಕಲಾಪದಲ್ಲಿ ಹೆಣ್ಣಿನ ಬಗ್ಗೆ ಮಾನಹಾನಿಕರವಾಗಿ ಮಾತನಾಡಿ ಮಹಿಳಾ ಸದಸ್ಯರಿಂದ ಛೀಮಾರಿ ಹಾಕಿಸಿಕೊಂಡಿದ್ರು. ಪದೇ ಪದೇ ಮಹಿಳೆಯರನ್ನ ತನ್ನ ಹೊಲಸು ನಾಲಿಗೆಯಿಂದ ಕೆಟ್ಟದಾಗಿ ನಿಂದಿಸಿ ಆನಂತರ ಆ ಪದದ ಅರ್ಥವೇ ಗೊತ್ತಿಲ್ಲ ಎಂದು ನುಣುಚಿಕೊಳ್ಳುವ ಸಿಟಿ ರವಿಯನ್ನ ಕೂಡಲೇ ಪರಿಷತ್ ಸದಸ್ಯ ಸ್ಥಾನದಿಂದ ವಜಾಗೊಳಿಸಬೇಕು ಅಂತೇಳಿ ರಾಜ್ಯ congress ಕಿಡಿಕಾರಿದೆ. ಅಂಬೇಡ್ಕರ್ ಅವರ ಬಗ್ಗೆ ಯಾಕಿಷ್ಟು ಅಸಹನೆ? ವರ್ಣಾಶ್ರಮ, ಅಸ್ಪೃಶ್ಯತೆ, ಶೋಷಣೆ, ತಾರತಮ್ಯ, ಕಂದಾಚಾರಗಳನ್ನು ಪ್ರತಿಪಾದಿಸುವ ಮನುಸ್ಮೃತಿ ಈ ದೇಶದ ಸಂವಿಧಾನವಾಗಬೇಕು ಎಂಬುದೇ ಹಿಂದೂ ಮಹಾಸಭಾ, ಆರ್ಎಸ್ಎಸ್, ಸಂಘ ಪರಿವಾರದ ಪುರಾತನ ಹಾಗೂ ಶಾಶ್ವತ ಅಜೆಂಡಾ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ. ಅದೇ ರೀತಿ ಜಾತಿರಹಿತ, ವರ್ಗರಹಿತ, ವರ್ಣಾಶ್ರಮವನ್ನ ಮೀರಿದ ಸಮ ಸಮಾಜ ನಿರ್ಮಾಣದ ಆಶಯವನ್ನ ಹೊತ್ತ ಸಂವಿಧಾನವನ್ನ ಅವರು ಎಂದಿಗೂ ಒಪ್ಪಿಲ್ಲ, ಒಪ್ಪೋದು ಕೂಡ ಇಲ್ಲ. ಇಂತಹ ತಾಯಿ ಬೇರಿನ ಹಿನ್ನೆಲೆಯ BJP ಸಂವಿಧಾನ ಹಾಗೂ ಅದನ್ನ ಸಮಸ್ತ ಭಾರತೀಯರಿಗೆ ತಮ್ಮ ಗೌರವದ ಸ್ವಾಭಿಮಾನದ ಬದುಕಿನ ಸಂಕೇತವಾಗಿ ಉಡುಗೊರೆಯಾಗಿ ಕೊಟ್ಟ ಭಾಗ್ಯವಿಧಾತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಹಿಸಿ ಗೌರವಿಸುವುದಾದರೂ ಹೇಗೆ ಸಾಧ್ಯ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ತಮ್ಮ ಆರಾಧ್ಯ ಗ್ರಂಥ ಮನುಸ್ಮೃತಿಯನ್ನ ಬಹಿರಂಗವಾಗಿ ಸುಟ್ಟು ಭಾರತೀಯರ ಶತಮಾನಗಳ ಮಾನಸಿಕ ದಾಸ್ಯಕ್ಕೆ ಕೊನೆ ಹಾಡಿದ ಅಂಬೇಡ್ಕರ್ ಅವರ ಬಗ್ಗೆ ಅನಿವಾರ್ಯತೆಯ ಕಾರಣಕ್ಕೆ ಎಷ್ಟೇ ನಾಟಕೀಯ ಗೌರವ ತೋರಿಸಿದ್ರೂ ಅವರ ಎದೆಯೊಳಗೆ ಹೆಪ್ಪುಗಟ್ಟಿದ ವಿಷ ಹೇಗೆ ಇರುತ್ತದೆ? ಅದು ಕೆಲವೊಮ್ಮೆ ಸಾಂದರ್ಭಿಕವಾಗಿ ಹೊರಬೀಳುತ್ತದೆ. ಅದಕ್ಕೆ ಗೃಹ ಸಚಿವ ಅಮಿತ್ ಶಾ ಅವರ ಅವಹೇಳನಕಾರಿ ಹೇಳಿಕೆಯೇ ಸಾಕ್ಷಿ. ಬ್ರಿಟಿಷರ ಮುಂದೆ ಕ್ಷಮೆಯಾಚಿಸಿ ಸ್ವತಂತ್ರ ಹೋರಾಟದಿಂದ ಹಿಂದೆ ಸರಿದ ಬಿಜೆಪಿಗರ ಪ್ರೇರಣಾ ಪುರುಷ ಸಾವರ್ಕರ್ ತಮ್ಮ ಕಿರ್ಲೋಸ್ಕರ್ ಕೃತಿಯಲ್ಲಿ ಈ ದೇಶ ಮನುಸ್ಮೃತಿಯನ್ನೇ ಅನುಸರಿಸಬೇಕು ಅಂತೇಳಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಲೇಖನ ಬರೆದಿಟ್ಟು ಹೋಗಿದ್ದಾರೆ. ಹಿಂದೂ ಮಹಾಸಭಾ ಮತ್ತು ಆರ್ಎಸ್ಎಸ್ ಸಂಸ್ಥಾಪಕರಲ್ಲಿ ಒಬ್ಬರಾದ ಬಿ ಎಸ್ ಮುಂಜೆ ಅವರು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಅಂಬೇಡ್ಕರ್ ಅವರಿಗೆ ಸಹಾಯ ಮಾಡುವುದೆಂದರೆ ಹಾವಿಗೆ ಹಾಲೆರೆದಂತೆ ಅಂತ ವಿಷ ಕಾರಿದ್ರು. ಆರ್ ಎಸ್ ಎಸ್ನ ಮುಖವಾಣಿ ಆರ್ಗನೈಸರ್ ಪತ್ರಿಕೆ ಭಾರತ ಸಂವಿಧಾನ ಸ್ವೀಕರಿಸಲು ಅನರ್ಹ ಎಂಬ ಶೀರ್ಷಿಕೆಯಡಿಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಮೂವತ್ತರಂದೇ ಲೇಖನ ಪ್ರಕಟಿಸಿತ್ತು. ಅದೇ ಆರ್ಗನೈಸರ್ ಪತ್ರಿಕೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಎರಡರ ಸಂಚಿಕೆಯಲ್ಲಿ ಬಾಬಾ ಸಾಹೇಬ್ರು ಜಾರಿಗೊಳಿಸಿದ ಅತೀವ ಆಸಕ್ತಿ ತೋರಿದ ಹಿಂದೂ ಕೋಡ್ ಬಿಲ್ ಅನ್ನ ಹಿಂದೂಗಳ ನಂಬಿಕೆಗಳ ಮೇಲೆ ನಡೆದ ನೇರ ದಾಳಿ, ಮಹಿಳೆಯರನ್ನ ವಿಚ್ಛೇದನ ನೀಡುವುದಕ್ಕೆ ಶಕ್ತರನ್ನಾಗಿಸುವ ಪ್ರಸ್ತಾವ ಹಿಂದೂ ಸಿದ್ಧಾಂತದ ವಿರುದ್ಧದ ಬಂಡಾಯ ಅಂತೇಳಿ ವಿರೋಧಿಸಿತ್ತು. ಆರ್ ಎಸ್ ಎಸ್ನ ಅಧ್ಯಕ್ಷರಾಗಿದ್ದ ಗೋಳ್ವಾಳ್ಕರ್ ಬರೆದ ಬಿಜೆಪಿಗರು ಕಣ್ಣೆತ್ತಿಕೊಂಡು ಅನುಸರಿಸುವ ಬಂಚ್ ಆಫ್ ಥಾಟ್ಸ್ ಕೃತಿಯಲ್ಲಿ ಭಾರತ ಸಂವಿಧಾನದಲ್ಲಿ ಭಾರತೀಯವಾದದ್ದು ಏನೂ ಇಲ್ಲ ಅಂತೇಳಿ ಹೀಗೆಳೆದಿದ್ರು. ಇಂದಿಗೂ ಈ ಮನಸ್ಥಿತಿಯಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಕರ್ನಾಟಕದಿಂದ bjp ಸಂಸದರಾಗಿದ್ದವರೇ ನಾವು ಬಂದಿರುವುದೇ ಸಂವಿಧಾನ ಬದಲಾಯಿಸಲು, ಬಿಜೆಪಿಗೆ ನಾನ್ನೂರು ಸ್ಥಾನ ಬಂದರೆ ಸಂವಿಧಾನ ಬದಲಾಯಿಸುತ್ತೇವೆ ಅಂತೇಳಿ ಹೇಳಿಕೆ ನೀಡಿದ್ರು. ಇದೆಲ್ಲವೂ ಸಂಘ ಪರಿವಾರದ ಬಿಜೆಪಿಗರ ಸುಪ್ತ ಮನಸ್ಸಿನಲ್ಲಡಗಿದ ಮನುವಾದದ, ಅಂಬೇಡ್ಕರ್ ದ್ವೇಷದ, ಸಂವಿಧಾನ ವಿರೋಧಿ ವರ್ಣಾಶ್ರಮ ಪರವಾದ ಮನಸ್ಥಿತಿಯ ಅನಾವರಣ. ಗೃಹ ಸಚಿವ ಅಮಿತ್ ಶಾ ಅವರ ಅಂಬೇಡ್ಕರ್ ಅವಹೇಳನ ಇದರ ಮುಂದುವರೆದ ಭಾಗವಷ್ಟೇ. ಆದರೆ ಸಂವಿಧಾನ ಈ ದೇಶದ ಆತ್ಮ, ಶೋಷಿತರ ಶಾಶ್ವತ ಧ್ವನಿ, ಬಾಬಾ ಸಾಹೇಬ್ರು ಅದರ ರೂವಾರಿ ಎಂಬ ಸತ್ಯವನ್ನ ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ ಅಂತೇಳಿ ರಾಜ್ಯ congress.